ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ನಿನ್ನೆದ್ದೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಡೇ ಟು, ಸೆಕೆಂಡ್ ಡೇ. ಹಾಗೆ ನಾನು ಗಂಟೆ ಆಯಿತು ಈಗ ಆರು, ಬೇಗ ಎದ್ದು ಸ್ವಲ್ಪ ವ್ಯೂವೆಲ್ಲ ಕ್ಯಾಪ್ಚರ್ ಮಾಡುವ ಅಂತ. ಹಾಗೆ ನೀವು ನೋಡ್ಬೋದು, ಬೆಳಿಗ್ಗೆ ನೋಡ್ಲಿಕ್ಕೆ ಕೂಡ ಬ್ಯೂಟಿಫುಲ್ ಇದೆ ಈ ವ್ಯೂ. ಮತ್ತು ಪಕ್ಷಿಗಳ ಕೂಗು ಕೂಡ ನೀವು ಕೇಳ್ಬೋದು ನೋಡಿ, ಚಿವ್ ಚಿವ್ ಅಂತ ಬರ್ಡ್ಸ್ ಎಲ್ಲ ಸೌಂಡ್ ಮಾಡ್ತಾ ಉಂಟು. ನೋ ಕೇಳಲಿಕ್ಕೆ ಕೂಡ ಖುಷಿ ಆಗ್ತದೆ ಆಯಿತಾ. ಮತ್ತು ನಿಮಗೆ ಗೊತ್ತಿರ್ಬೋದು, ಸ್ಟೇಕೇಶನ್ ಅಂದರೆ ಟ್ವೆಲ್ ಓ ಕ್ಲಾಕಿಗೆ ಬಂದರೆ ನೆಕ್ಸ್ಟ್ ಡೇ ಟ್ವೆಲ್ ಓ ಕ್ಲಾಕಿಗೆ ಚೆಕ್ಔಟ್ ಮಾಡಬೇಕಾಗ್ತದೆ. ಮತ್ತು ನಮ್ಮದು ಇನ್ಕ್ಲೂಡಿಂಗ್ ಬ್ರೇಕ್ಫಾಸ್ಟ್. ಹಾಗೆ ಈಗ ಏಯ್ಟ್ ಓ ಕ್ಲಾಕಿಂದ ಟೆನ್ ತರ್ಟಿವರೆಗೆ ಬ್ರೇಕ್ಫಾಸ್ಟ್ ಬುಫೆ ಓಪನ್ ಇದೆ, ಹಾಗೆ ಹೋಗಬೇಕು. ಇಲ್ಲಿ ನೀವು ನೋಡ್ಬೋದು, ಪೂಲಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ಪೂಲನ್ನು. ಮತ್ತು ಇಲ್ಲಿ ಬಕೆಟ್ ಬಕೆಟ್ ಉಂಟಲ್ಲ, ಕ್ಲೋರಿನ್ ಹಾಕ್ತಾರೆ ಇದಕ್ಕೆ. ನೋಡುವಾಗಲೇ ನಾನಂದರೆ ಫಸ್ಟ್ ಟೈಮ್ ನೋಡೋದು ಅದು ಕ್ಲೋರಿನ್ ಹಾಕೋದು, ನೋಡಿ ನನಗೆ ಶಾಕ್ ಆಯಿತು. ಅಂದರೆ ಇದರಿಂದ ಸ್ಕಿನ್ ಉಂಟಲ್ಲ ತುಂಬ ಡ್ಯಾಮೇಜ್ ಆಗ್ತದೆ ಆಯಿತಾ. ಇಲ್ಲಿ ನೋಡಿ ಎಲ್ಲ ಗ್ರಾಸಿಗೆಲ್ಲ ನೀರು ಬಿಟ್ಟಿದ್ದಾರೆ, ಅಂದರೆ ಗ್ರಾಸ್ ಎಲ್ಲ ಡ್ರೈ ಆಗ್ತದೆ ಅಂತ. ನೋಡಿ ಇಲ್ಲಿ ಬ್ಯೂಟಿಫುಲ್ ಫ್ಲವರ್ಸ್ ಆಯಿತಾ, ಲೈಟ್ ಪಿಂಕ್. ನಿಮಗೆ ಇದರ ಹೆಸರು ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ಆಯಿತಾ, ಈ ಫ್ಲವರ್ಸ್ ಇದ್ರ ಹೆಸರು. ನೋಡಿ ಇಲ್ಲಿ ಬರ್ಬಿಕ್ಯೂ ಮಾಡ್ಬೋದು, ಕಾಣ್ತದ ಇಲ್ಲಿ ಒಂದು ನೋಡಿ, ಸಮುದ್ರದ ಹತ್ತಿರವೇ ಉಂಟು ಬರ್ಬಿಕ್ಯೂ ಸ್ಟ್ಯಾಂಡ್, ಇಲ್ಲಿ ಕೂಡ ಉಂಟು. ಮತ್ತು ಇಲ್ಲಿ ವಾಶ್ ಮಾಡಲಿಕ್ಕೆಲ್ಲ ಇದು ಕೊಟ್ಟಿದ್ದಾರೆ, ಬರ್ಬಿಕ್ಯೂ ಮಾಡಿ. ಇಲ್ಲಿ ಎಂತ ಉಂಟು ನೋಡುವ. ಓ, ಇದು ಕೂಡ, ಇದು ವಾಶ್ ಮಾಡಲಿಕ್ಕೆ ವಾಶ್ ಬೇಸಿನ್. ನಿನ್ನೆ ನೋಡಿ, ನಿನ್ನೆ ಸಂಜೆ ಇಲ್ಲಿವರೆಗೆ ಇತ್ತು ನೀರು. ನಾನು ಯೋಚಿಸಿದ ತುಂಬ ಡೀಪ್ ಉಂಟಂತ, ಈಗ ನೋಡುವಾಗ ನೋಡಿ ನೀರು ಆಚೆ ಹೋಗಿದೆ. ಅಂದರೆ ಮೊದಲು ನಾವು ಬರುವಾಗ ಒನ್ ಒನ್ ಇಯರ್ ಬ್ಯಾಕ್ ಆಗ ಈ ಕಲ್ಲೆಲ್ಲ ಹಾಕಿರಲಿಲ್ಲ, ಅಂದರೆ ಇಲ್ಲಿ ಸಮುದ್ರಕ್ಕೆಲ್ಲ ಹೋಗ್ಬೋದಿತ್ತು. ಹಾಗೆ ನೋಡಿ ಈಗ ಅಂದರೆ ನನಗೆ ಡೌಟ್, ಮಧ್ಯಾಹ್ನ ನಂತರ ಇಲ್ಲಿ ತನಕ ಬರ್ತದೆ ನೀರು, ಬೆಳಿಗ್ಗೆ ಅಷ್ಟು ಇರೋದಿಲ್ಲ. ಜೇಸ್ ಇಲ್ಲಿ ಆಡ್ತಾ ಇದ್ದಾನೆ ನೋಡಿ. ಇಲ್ಲಿ ಪ್ಲೇ ಏರಿಯಾ ಉಂಟು
Hello guys, I am playing in the swing. I will show you a trick.
ನೋಡಿ. ಇಲ್ಲಿ ಫಂಕ್ಷನಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವತ್ತು ಫಂಕ್ಷನ್ ಇದೆ ಅಂತೆ ಸಂಜೆ.
ನೋಡಿ, ಇಲ್ಲಿ ಫುಟ್ಬಾಲ್ ಆಡ್ತಾ ಇದ್ದಾರೆ.
Can I put my leg inside?
ಇಲ್ಲಿ ಇನ್ನೂ ಕ್ಲೀನಿಂಗ್ ಆಗ್ತಾ ಉಂಟು.
Mama, I'm right.
ಇಲ್ಲಿ ನಾವು ಬಂದಿದ್ದೇವೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಬುಫೆ ಕೌಂಟರ್ ಓಪನ್ ಇದೆ. ಹಾಗೆ ನೋಡಿ, ಬ್ರೇಕ್ಫಾಸ್ಟಿಗೆ ಇಲ್ಲಿದೆ boiled egg omelette, boiled egg ಉಂಟು, ಮತ್ತು ಸಪ್ರೇಟ್ ಆಮ್ಲೆಟ್ ಕೂಡ ಇದೆ. ಮತ್ತು ಇಲ್ಲಿ ಇಡ್ಲಿ ಇದೆ, ಸಾಂಬಾರ್ ಮತ್ತು ಕೋಕೋನಟ್ ಚಟ್ನಿ ಮತ್ತು ಟೊಮೆಟೊ ಚಟ್ನಿ, ಮತ್ತು ಪ್ಲೇನ್ ಮೊಸರು ಇಟ್ಟಿದ್ದಾರೆ, ಅಂದರೆ ಯೋಗಟ್ ಇಟ್ಟಿದ್ದಾರೆ. ಮತ್ತು ನನ್ನ ಫೇವ್ರೇಟ್ ಇದೆ ಆಲೂ ಪರಾಟ, ಆ್ಯಶ್ ಬ್ರೌನ್ ಕೂಡ ಇದೆ. ಮತ್ತು ಸಾಸೇಜನ್ನು ಫ್ರೈ ಮಾಡಿ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಗಾರ್ಲಿಕ್ ಟೊಮ್ಯಾಟೊ ಮತ್ತು ಓಟ್ ಮೀಲ್, ಮತ್ತು ಇಲ್ಲಿ ಒಂದು ವೆಜ್ಜೀಸ್ ಎಲ್ಲ ಮಿಕ್ಸ್ ವೆಜ್ ಇದ್ದು ಒಂಥರ ಮಾಡಿದ್ದಾರೆ. ಮತ್ತು ಇಲ್ಲಿ ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಪೈನಾಪಲ್, ಮಸ್ಕ್ ಮೆಲನ್ ಮತ್ತು ವಾಟರ್ ಮೆಲನ್ ಇದೆ ಫ್ರೂಟ್ಸಲ್ಲಿ. ಮತ್ತು ಇಲ್ಲಿ ನೋಡ್ಬೋದು ಬ್ರೆಡ್ ಇದೆ, ಬ್ರೆಡ್ ಕೌಂಟರ್ ಇದೆ, ಮತ್ತು ಕೇಕ್ ಇದೆ, ಕಪ್ ಕೇಕ್, ಚಾಕ್ಲೇಟ್ ಕೇಕ್ ಇದೆ, ಮತ್ತು ಕ್ರಾಸೆಂಟ್ ಇದೆ, ಮತ್ತು ಕುಬೂಸ್ ಮತ್ತು brown bread, white bread bread ಇದೆ, ಅದು ಟೋಸ್ಟರ್ ಕೂಡ ಇದೆ ಅಲ್ಲಿ. ಮತ್ತು ಚೀಸ್ ಬಟರ್ ಎಲ್ಲ ಇದೆ. ಮತ್ತು ಇಲ್ಲಿ ಫ್ರೂಟ್ ಯೋಗಟನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಚೀಸ್, ಸ್ಲೈಸ್ ಚೀಸ್ ಮತ್ತು ಹ್ಯಾಮ್ ಇದೆ. ಇಲ್ಲಿ ವೆಜ್ಜೀಸನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ, ಕ್ಯಾರೆಟ್, ಟೊಮ್ಯಾಟೊ, ಕ್ಯೂಕುಂಬರ್ ಮತ್ತು ಆಲಿವ್ಸ್ ಕೂಡ ಇದೆ. ಇಲ್ಲಿ ಗ್ರೀನ್ ಆಲಿವ್ಸ್ ಕೂಡ ಇದೆ, ಬ್ಲ್ಯಾಕ್ ಆಲಿವ್ಸ್ ಕೂಡ ಇದೆ. ಮತ್ತು ಟೀ, ಕಾಫಿ ಇಲ್ಲಿದೆ, ಕಾರ್ನ್ಫ್ಲೆಕ್ಸ್ ಮತ್ತು ಹಾಟ್ ಮಿಲ್ಕ್ ಮತ್ತು ಆರೆಂಜ್ ಜ್ಯೂಸ್ ಇದೆ. ನನ್ನ ಬ್ರೇಕ್ಫಾಸ್ಟ್ ಪ್ಲೇಟ್ ರೆಡಿಯಾಗಿದೆ. ಹಾಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ತೇನೆ, ಮತ್ತೆ ನಿಮಗೆ ಸಿಗ್ತೇನೆ.
I'm so full after that.
Breakfast ಉಂಟಲ್ಲ, ತುಂಬ ಯಮ್ಮಿಯಾಗಿತ್ತು. ಮತ್ತು ಇಲ್ಲಿದ್ದು ಈವನ್ ಲಂಚ್ ಕೂಡ, ನಿನ್ನೆ ನಾವು ಲಂಚ್ ಕೂಡ ಇಲ್ಲಿ ಇದೇ ರೆಸ್ಟೋರೆಂಟಲ್ಲಿ ಮಾಡಿದ್ದೆವು. ತುಂಬ ಒಳ್ಳೆಯ ಫುಡ್ ಆಯಿತಾ ಇವರದ್ದು, ಯಮ್ಮಿ ಫುಡ್. ಹಾಗೆ ಟೆನ್ ಔಟ್ ಆಫ್ ಟೆನ್ ಅಂತ ಹೇಳ್ಬೋದು.
This is the relaxing posture to do in the swimming pool.
And if and if you ever go to a swimming pool, don't hurt yourself because that's we are in the jacuzzi, and if I do like this nicely massage, look at the bubbles, bubble, bubble. Look, see? Wow, such a nice massage. And look, I can stand, I can dance. I'm enjoying my jacuzzi. So, so relaxed, so hot, looking nice. Wow. Barracuda Beach Resort.
ತುಂಬ ಬೇಜಾರಾಯ್ತಾ ವಾಪಸ್ ಹೋಗಲಿಕ್ಕೆ, ಯಾಕೆಂದರೆ ಎರಡು ದಿನ ತುಂಬ ಎಂಜಾಯ್ ಮಾಡಿದ್ವಿ, ಈಗ ವಾಪಸ್ ಹೋಗಲಿಕ್ಕೆ ಇಷ್ಟ ಇಲ್ಲ, ಆದರೂ ಹೋಗಬೇಕಲ್ಲ. ಹಾಗೆ ಬಾಯ್ ಬಾಯ್ ಬರಕುಡ ಬೀಚ್ ರಿಸಾರ್ಟ್ ಅಂತ ಹೇಳಿ ಹೋಗೋದು. ಫ್ರೆಂಡ್ಸ್, ನಿಮಗೆ ಈ ನನ್ನ ವ್ಲಾಗ್ ಹೇಗೆ ಅನಿಸಿತು? ಇಷ್ಟ ಆದರೆ ಒಂದು ಲೈಕ್ ಮಾಡಿ.
Finally,
ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ, ಅದು ಕ್ಯಾಮಲ್ಸ್ ಆಯಿತಾ. ನನಗೆ ಹತ್ತಿರದಿಂದ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Bye bye, take care.